ನಿಮಗೆ ಒಬ್ಬರು ಬುಡಕಟ್ಟು ಜನಾಂಗದಲ್ಲಿ ಹೋರಾಟಗಾರರಾಗಿರುವಂಥ ಕುಮಾರಿ ಆ, ಕಾವೇರಿಯವ್ರನ್ನ ನಾನು ನಿಮಗೆ ಪರಿಚಯ ಮಾಡಿಕೊಡೋದಕ್ಕೆ ಅಂತೇಳಿ ಈ ಲೈವ್ ಕಾರ್ಯಕ್ರಮನ ನಾನು ಬಂದಿರುವಂಥದ್ದು. ಸೊ ಇವರು ತುಂಬ ಚಿಕ್ಕದ್ರಿಂದನೇ ಹೋರಾಟಗಾರರಾಗಿ ಗುರುತಿಸ್ಕೊಂಡು ತನ್ನದೇ ಒಂದು ಸಂಸ್ಥೆನ ಮಾಡಿ ಇವತ್ತು ಸಮಾಜಮುಖಿ ಕೆಲಸಗಳಲ್ಲಿ ಅವ್ರನ್ನ ಅವರು ತೊಡಗಿಸ್ಕೊಳ್ತಾ ಕೆಲಸ ಕಾರ್ಯೋನ್ಮುಖವಾಗಿ ಉದಯೋನ್ಮುಖ ಒಬ್ಬರು ಸಂಘಟಕರಾಗಿ ಇವತ್ತು ನಮ್ಮೆಲ್ಲರ ಮುಂದೆ ನಿಂತಿದ್ದಾರೆ. ಮೂಲತಃ ಕೊಡಗು ಜಿಲ್ಲೆಯವರು. ಇವಾಗ ಅವ್ರನ್ನ ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ನಮಸ್ತೆ ಕಾವೇರಿ ಅವರೇ.
ನಮಸ್ತೆ.
ಆ, ನಾನು ಇವತ್ತು ಹೊಸದಾಗಿ ಒಂದು ಯೂಟ್ಯೂಬ್ ಚಾನೆಲ್ನ ಮಾಡಿದ್ದೀನಿ, V Help ಅಂತೇಳಿ. ಸೊ ನಾನು ಮೊದಲನೇ ಲೈವ್ ಆಗಿ ನಿಮ್ಮನ್ನ ಇವತ್ತು ಆಯ್ಕೆ ಮಾಡ್ಕೊಂಡಿದ್ದೀನಿ.
Thank you, thank you.
So ಅಭಿನಂದನೆಗಳು, ನಮ್ಮ ಲೈವ್ ಕಾರ್ಯಕ್ರಮಕ್ಕೆ ಸುಸ್ವಾಗತ ನಿಮಗೆ. ಮೇಡಮ್, ನನಗೆ ನೀವು ಬಾಲ್ಯ ಮತ್ತು ನೀವು ಎಜುಕೇಷನ್ ಮಾಡಿದಂಥ ರೀತಿ ಮತ್ತು ಸಂಘಟನೆಗೆ ಹೇಗೆ ಇನ್ವಾಲ್ವ್ ಆದ್ರಿ, ಇದ್ರ ಬಗ್ಗೆ ನನಗೆ ಒಂದಷ್ಟು ಮಾಹಿತಿಗಳನ್ನ ನಮ್ಮ ವೀಕ್ಷಕರಿಗೆ ಜೊತೆಗೆ ನನಗೆ ಕೊಡಬೇಕು ಅಂತೇಳಿ ನಿಮ್ಮನ್ನ ವಿನಂತಿಸ್ಕೊತೀನಿ. ನಿಮಗೆ ಬಾಲ್ಯ ಹೇಗಿತ್ತು, ಎಲ್ಲಿ ಹುಟ್ಟಿ ಬೆಳೆದ್ರಿ, ನಿಮ್ಮ ತಂದೆ ತಾಯಿ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನಿದೆ?
Okay, ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಿಮಗೂ ಕೂಡ ಅಭಿನಂದನೆಗಳನ್ನು ಹೇಳ್ತೀನಿ ಮತ್ತು ಧನ್ಯವಾದಗಳನ್ನು ಹೇಳ್ತೀನಿ ನಾನು ನನ್ನ ಆಯ್ಕೆ ಮಾಡಿದ್ದಕ್ಕೋಸ್ಕರ. ನನ್ನ ಹೆಸರು, ನಾನು ಡಾಕ್ಟರ್ ಕಾವೇರಿ ಹೆಚ್ ಎಂ ಅಂತ, ಕೊಡಗು ಜಿಲ್ಲೆಯವಳು. ನಾನು ಮೂಲತಃ ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ಪಾಲಿಬೆಟ್ಟ ಗ್ರಾಮದವಳು. ನಮ್ಮ ತಂದೆ ತಾಯಿ ಎಲ್ಲ ನಾವೆಲ್ಲನೂ ಕೂಡ ಕೃಷಿ ಕೂಲಿ ಕಾರ್ಮಿಕ ಕುಟುಂಬದಿಂದ ಬಂದವರು. ನಮ್ಮ ತ ಕೃಷಿ ಕೃಷಿ ಕೂಲಿ ಕಾರ್ಮಿಕರು ನಾವೆಲ್ಲ.
ಮೂಲತಃ ಕೃಷಿ ಕುಟುಂಬ, ಕೂಲಿ ಕಾರ್ಮಿಕರು, ಓಕೆ.
ಕಾಫಿ ತೋಟದಲ್ಲಿ ಕೆಲಸ ಮಾಡ್ತಿದ್ದಂತಹ ಹಿನ್ನೆಲೆಯವರು. ನಮ್ಮ ತಾತ ಎಲ್ಲ ಆ ರೀತಿ ಇದ್ದವರು. ನಮ್ಮ ತಂದೆ ಟಾಟಾ ಕಾಫಿಯಲ್ಲಿ ಒಬ್ಬ ಎಂಪ್ಲಾಯ್ ಆಗಿ ಸೇರಿಕೊಂಡ್ರು ಸಣ್ಣ ಮಟ್ಟದಲ್ಲಿ, ಅಲ್ಲಿ ಡಿಸ್ಪೆನ್ಸರಿಲಿ. ಸೊ ಜೊತೆಗೆ ನಾವು ನಾನು ಓದಿದ್ದೆಲ್ಲನೂ ಕೂಡ ಪಾಲಿಬೆಟ್ಟದಲ್ಲೇ ಸರ್ಕಾರಿ ಸರ್ಕಾರಿ ಶಾಲೆಯಲ್ಲೇ ಓದಿದ್ದು.
ಶಾಲೆನಲ್ಲಿ
ನಮ್ಮಲ್ಲಿ ಆವಾಗ ಹೈಸ್ಕೂಲ್ ಬಂದು ಆವಾಗ ಸರ್ಕಾರಿ ಪ್ರೌಢಶಾಲೆ ಇರಲಿಲ್ಲ. ನಮ್ಮಲ್ಲೊಂದು ಖಾಸಗಿ ಶಾಲೆ ಇತ್ತು, ಅದು ಏಡೆಡ್ ಸ್ಕೂಲ್, ಅದು ನಮ್ಮ ಪ್ರೌಢಶಾಲೆ ಅಂತ ಅಲ್ಲೇ ಓದಿದ್ದು ನಾನು. ಸೊ ಚಿಕ್ಕಂದಿಂದನೂ ಕೂಡ ಪ್ರಕೃತಿ ಮಧ್ಯದಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಒಂದು ಒಳ್ಳೆಯ, ಖಂಡಿತ ಖಂಡಿತ ನಾವು ಒಳ್ಳೆಯ ಒಂದು ಪರಿಸರದ ಮಧ್ಯದಲ್ಲಿ ಒಂದು ಪ್ರಕೃತಿ ನಡುವೆ ಹುಟ್ಟಿ ಬೆಳೆದವರು.
ಬೆಳೆದಂಥವ್ರು ನೀವು, ಅದೃಷ್ಟವಂತರೆ.
ಸೊ ಇದು ನನ್ನ ಬಾಲ್ಯ. ಅಲ್ಲಿಂದ ಕಾಲೇಜಿಗೆ ಕಾವೇರಿ ಕಾಲೇಜ್ ಅಂತ ಇತ್ತು ಗೋಣಿಕೊಪ್ಪದಲ್ಲಿ, ಅಲ್ಲಿಗೆ ಓಡಾಡ್ತಿದ್ವಿ. ನಮ್ಮ ತಂದೆ ತಾಯಿಗೆ ನಾವು ಮೂರು ಜನ ಮಕ್ಕಳು ಆ್ಯಕ್ಚುಲಿ. ನಾನು ಮತ್ತು ನನಗೆ ಅಣ್ಣಂದ್ರಿಬ್ರು ಇದ್ದರು. ತುಂಬ ಒಂದು ಹ್ಯಾಪಿಯೆಸ್ಟ್ ಫ್ಯಾಮಿಲಿ ಅಂತ ಹೇಳ್ಬೋದು.
ಹ್ಮ್.
ನನ್ನ ಬಾಲ್ಯ ತುಂಬ ಸುಂದರವಾಗಿ ಕಳೆದಿದ್ದೀನಿ ನಾನು. ಸೊ ಅಲ್ಲಿಂದ ಕಾವೇರಿ ಕಾಲೇಜ್ ಹೋದೆ.
ಅಣ್ಣ ಅಕ್ಕ ಇವ್ರು ಏನ್ ಮಾಡ್ತಿದ್ದಾರೆ, ತಂದೆ ತಾಯಿ ಹೇಗಿದ್ದಾರೆ ಈಗ?
ಇಲ್ಲ, ಅಪ್ಪ ತೀರ್ಕೊಂಡ್ರು ಈಗ ಮೂರು ವರ್ಷ ಆಯಿತು.
ಹ್ಮ್. ಹ್ಮ್.
ನನ್ನ ಅಪ್ಪನ ಮುದ್ದಿನ ಮಗಳು ನಾನು ಆ್ಯಕ್ಚುಲಿ. ತುಂಬ ಪ್ರೀತಿಯಿಂದ ಮೋಸ್ಟ್ಲಿ ನಾನು ಈ ಇಂಟರ್ವ್ಯೂಯಲ್ಲಿ ನಾನು ಅಪ್ಪನ ಬಗ್ಗೆ ಇಷ್ಟೊಂದು ಮಾತಾಡ್ತಿರೋದು ಮೋಸ್ಟ್ಲಿ ಬೇರೆ ಎಲ್ಲೂ ಕೂಡ ನಾನು ಈ ಮಾತುಗಳನ್ನ ಹೇಳಿಲ್ಲ.
ಹ್ಮ್.
ಜಗತ್ತಲ್ಲಿ ಯಾವ ತಂದೆನೂ ತನ್ನ ಮಗಳನ್ನು ಅಷ್ಟೊಂದು ಪ್ರೀತಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಪ್ರೀತಿ ನನಗೆ ನಮ್ಮ ತಂದೆ ಕಡೆಯಿಂದ ಸಿಕ್ಕಿದೆ. ಅದು ಯಾವತ್ತೂ ಶಾಶ್ವತವಾಗಿ ನನ್ನ ಮನಸ್ಸಲ್ಲಿ ಇರುತ್ತೆ. ಸೊ ನಮ್ಮ ತಂದೆ ಇವತ್ತು ನಾನು ಇವತ್ತು ಏನು ಬೆಳೆದಿದ್ದೀನೋ ಅದಕ್ಕೆಲ್ಲ ಕಾರಣ ನಮ್ಮ ಅಪ್ಪನೇ. ನನಗೆ ತುಂಬ ಸಪೋರ್ಟಿವ್ ಆಗಿದ್ದವರು. ನಮ್ಮಮ್ಮ ಇಂಡೈರೆಕ್ಟ್ ಸಪೋರ್ಟ್ ಮಾಡಿದವರು, ನಮ್ಮಪ್ಪ ಡೈರೆಕ್ಟಾಗಿ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿದವರು.
ಹ್ಮ್.
ಅವರಿಬ್ಬರು ಅವರಿಬ್ಬರಿಂದನೇ ನಾವು ಇಲ್ಲಿವರೆಗೂ ಬೆಳೆಯೋಕ್ಕೆ ಸಾಧ್ಯ ಅಂತ ಅಂದರೆ ಈ ಸಮಾಜದಲ್ಲಿ ಏನೋ ಒಂದು ಸಣ್ಣ ಮಟ್ಟದಲ್ಲಿ ಗುರುತಿಸ್ಕೊಳ್ಳೋದಕ್ಕೆ ಅವ್ರ ಕೊಡುಗೆ ಅಪಾರ.
ಏನು
ಯಾಕೆಂದರೆ ನಮ್ಮ ಕುಟುಂಬದಲ್ಲಿ ಆ ರೀತಿ ಯಾವ ವಾತಾವರಣ, ಬ್ಯಾಕ್ಗ್ರೌಂಡ್ ಇಲ್ಲ ನಮಗೆ.
ಇಲ್ಲ.
ನಾವು ಯಾವುದೇ ಬ್ಯಾಕ್ಗ್ರೌಂಡ್ ಹ್ಞೂ ಏನೂ ಅಲ್ಲ.
ಸಂಘಟನಾ ಫ್ಯಾಮಿಲಿ ಏನಲ್ಲ.
ನಮ್ಮ ನಮ್ಮ ಕುಟುಂಬ ನಮ್ಮ ಸಿಂಪಲ್ ಆಗಿದ್ದಂಥ ಒಂದು ಫ್ಯಾಮಿಲಿ. ಅಂಥ ಕುಟುಂಬದಲ್ಲಿ ನಾನು ಅಟ್ಲೀಸ್ಟ್ ಈ ಕ್ಷೇತ್ರಗಳಲ್ಲಿ ಸ್ವಲ್ಪ ಆದರೂ ಏನಾದರೂ ಗುರುತಿಸ್ಕೊಳ್ತಿದ್ದೀನಿ ಅಂತ ಹೇಳಿದ್ರೆ ಅದು ನಮ್ಮ ತಂದೆ ತಾಯಿದು ಸಪೋರ್ಟ್ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಅಣ್ಣಂದ್ರಿಬ್ಬರು, ಅವರು ಅವನ ಅವರು ಟಾಟಾ ಕಾಫಿಲಿ ಒಬ್ಬ ವರ್ಕ್ ಮಾಡ್ತಿದ್ದ, ಇನ್ನೊಬ್ಬ ಬೇರೆ ಕಡೆ ಖಾಸಗಿಯಲ್ಲಿ ವರ್ಕ್ ಮಾಡ್ತಾನೆ.
ಅಕ್ಕ ಅಣ್ಣ ಏನ್ ಮಾಡ್ತಿದ್ದಾರೆ? ಹ್ಮ್.
ಬಟ್ ಅಣ್ಣ ತೀರ್ಕೊಂಡ, ಅವನು ಕೂಡ ಮೂರು ನಾಲ್ಕು ವರ್ಷ ಆಯಿತು ಅಣ್ಣ ಕೂಡ.
ಹ್ಮ್.
ಸೊ ಇದು ನನ್ನ ಬಾಲ್ಯ.
ನೀವು ಡಾಕ್ಟ್ರೇಟ್ ಮಾಡಿದ್ದೀನಿ ಅಂತ ನನ್ನ ಜೊತೆ ಚರ್ಚೆ ಮಾಡ್ಬೇಕಾದ್ರೆ ಹೇಳಿದ್ರಿ. ಯಾವ ವಿಚಾರವಾಗಿ ನೀವು ಡಾಕ್ಟ್ರೇಟ್ ಮಾಡಿರುವಂಥದ್ದು ಹೇಳ್ಬೋದಾ?
ಮೇಡಮ್, ನಂದು ಮೊದಲನೇದಾಗಿ ಎಜುಕೇಷನ್ ಕ್ವಾಲಿಫಿಕೇಷನ್ ಬಗ್ಗೆ ಹೇಳ್ಬಿಡ್ತೀನಿ. ಯಾಕೆ ಅಂತ ಹೇಳಿದ್ರೆ ನನ್ನಂತೂ ಹಿನ್ನೆಲೆಯಿಂದ ಬಂದಿರೋಂಥವ್ರಿಗೆ ಅಟ್ಲೀಸ್ಟ್ ಒಂದು ಇನ್ಸ್ಪಿರೇಷನ್ ಸಿಗ್ಬೋದೇನೋ ಅನ್ನೋ ಕಾರಣಕ್ಕೋಸ್ಕರ ನಾನು ಪಿ ಯು ಸಿ ಡಿಗ್ರಿ ಎಲ್ಲ ಆದಮೇಲೆ ನನಗೆ ಮುಂದೆ ಓದಬೇಕು ಅಂತಿತ್ತು, ಎಮ್ ಎ ಮಾಡಬೇಕು, ಟೀಚರ್ ಆಗಬೇಕು ಅಂತ ನನಗೆ ತುಂಬ ಸಣ್ಣ ವಯಸ್ಸಿಂದನೂ ಆಸೆ ಇತ್ತು ಟೀಚರ್ ಆಗಬೇಕು ಅಂತ.
ಹೌದು, ಪ್ರೇರಣೆ ಆಗುತ್ತೆ. ಹ್ಮ್.
ಸೊ ಟೀಚರ್ ಆಗಬೇಕು ಅಂತ ನಾನು ಎಮ್ ಎ ಮಾಡಿಕೊಂಡೆ, ಓಪನ್ ಯೂನಿವರ್ಸಿಟಿ ಎಮ್ ಎ ಮಾಡಿಕೊಂಡೆ, ರೆಗ್ಯುಲರ್ ಆಗಿ ಬಿ ಎಡ್ ಮಾಡಿಕೊಂಡೆ.
ಯಾವ ಸಬ್ಜೆಕ್ಟಲ್ಲಿ ಎಮ್ ಎ ಮಾಡಿದ್ರು?
ನಂದು ಕನ್ನಡ ಲಿಟ್ರೇಚರ್ ತುಂಬ ಪ್ರೀತಿಯಿಂದ ನಾನು ಆಯ್ಕೆ ಮಾಡ್ಕೊಂಡಂಥ ಒಂದು ವಿಷಯ ಅದು.
ಕನ್ನಡ, ಓಕೆ.
ನಂಗೆ ಒಳ್ಳೆ ಗುರುಗಳು ಕೂಡ ಸಿಕ್ಕಿದ್ದಾರೆ ಆ ಸಂದರ್ಭದಲ್ಲಿ.
ಹ್ಮ್.
ಡಿಗ್ರಿ ಮಾಡಿಕೊಂಡೆ, ಅದಾದಮೇಲೆ ಎಮ್ ಎ ಮಾಡ್ಕೊಂಡಾದ್ಮೇಲೆ ಬಿ ಎಡ್ ಮಾಡಿಕೊಂಡೆ ಬಿ ಎಡ್ ಮಾಡಿಕೊಂಡೆ. ಅತ್ಲ ಆ ಸ್ವಲ್ಪ ಸಂದರ್ಭದಲ್ಲಿ ಒಂದು ಜಿ ಡಿ ಸಿ ಅಂತ ಒಂದಿತ್ತು, general cooperation diploma in cooperation ಅಂತ, ಅದು ಕಂಪ್ಯೂಟರ್ಸ್ ಜೊತೆ ಜೊತೆಗೆ ಮಾಡಿಕೊಂಡು ನಾ ಅನಂತರ ನಾನು ಲೆಕ್ಚರರ್ ಆಗಿ ಕೂಡ ಕೆಲಸ ಮಾಡಿದ್ದೀನಿ ಒಂದು ಎರಡು ಕಡೆ ಪಿ ಯು ಕಾಲೇಜ್ಗಳಲ್ಲಿ, ಕಾ ಕೊಡಗಿನಲ್ಲೇ ಲಯನ್ಸ್ ಪಿ ಯು ಕಾಲೇಜ್ ಅಂತ ನಾನು ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾಯಿದ್ದೆ.
ಹಾಂ, ಗೊತ್ತು. ಹ್ಮ್. ಹ್ಮ್. ಹೌದು. ಪ್ರೆಸೆಂಟ್ ಮಾಡ್ತಿದ್ದೀರಾ?
ಇಲ್ಲ ಮೇಡಮ್, ನಾನು ಆವಾಗ ವರ್ಕ್ ಮಾಡ್ತಿದ್ದೆ ಒಂದು ಬೇರೆ ಬೇರೆ ಸಣ್ಣ ಪುಟ್ಟ ಶಾಲೆಗಳಲ್ಲಿ, ಅಂದರೆ ರೆಕಗ್ನೈಸ್ಡ್ ಸ್ಕೂಲ್ಗಳಲ್ಲೇ ಕೊಡಗಲ್ಲಿ ಚಿಕ್ಕ ಪುಟ್ಟ ಮಕ್ಳಿಗೆ ಪಾಠ ಮಾಡಿದ್ದೀನಿ ನಾನು.
ಹ್ಮ್.
ನನಗೇನಂದರೆ ಎಲ್ ಕೆ ಜಿಯಿಂದನೂ ನಾನು ಅಪ್ ಟು ಡಿಗ್ರಿವರೆಗೂ ಕಾಲ ಪಾಠ ಮಾಡಿದ್ದೀನಿ.
<chuckles>
ನನಗೆ ಅದೊಂದು ಖುಷಿ, ಅದು ಮಕ್ಳ ಜೊತೆ ಸಿಕ್ಕಾಗ ಆ ಖುಷಿನೇ ಬೇರೆ, ದೊಡ್ಡವ್ರ ಜೊತೆ ಮಕ್ಳ ಜೊತೆ ಪಾಠ ಮಾಡುವಾಗ ಅದೇ ಬೇರೆ.
ಹ್ಮ್.
ಸೊ ಆ ಸಂದರ್ಭದಲ್ಲಿ ನನಗೆ ಒಂದು ರಾಜಕೀಯಕ್ಕೆ ಪ್ರವೇಶ ಮಾಡೋದಕ್ಕೊಂದು ಅವಕಾಶ ಸಿಕ್ತು.
ಹ್ಮ್.
ಪಿ ಯು ಸಿಲಿ ಪಿ ಯು ಪಿ ಯುಗೆ ಲೆಕ್ಚ ಟೀಚರ್ ಲೆಕ್ಚರಾಗಿ ವರ್ಕ್ ಮಾಡೋ ಟೈಮಲ್ಲಿ ನಮ್ಮಲ್ಲಿ ಲೋಕಲ್ ಬಾಡಿ ಎಲೆಕ್ಷನ್ ಕಾಲ್ ಆಯಿತು. ಸೊ ಅದು ಹೆಣ್ಣು ಮ ಲೇಡಿ ರಿಸರ್ವೇಷನ್ ಇತ್ತು, ಎಸ್ ಸಿ ಕ್ಯಾಟಗರಿ ಇತ್ತು.
ಹಾಂ,
ಸೊ ಸ್ವಲ್ಪ ಎಜುಕೇಟೆಡ್ ಬೇಕಿತ್ತು ಅವಾಗ ಮುಖಗಳು.
ಬೇಕು ಅಂತೇಳಿ.
ಸೊ ಮೊದಲನೇ ಸರ್ತಿ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಕಂಟೆಸ್ಟ್ ಮಾಡಿದೆ, ನೇರ ಜಿಲ್ಲಾ ಪಂಚಾಯತಿಗೆ ಮೊದಲನೇ ಸ thank you.
ಓ, ನೇರ ಜಿಲ್ಲಾ ಪಂಚಾಯತಿಗೆ. ಕಂಗ್ರಾಟ್ಸ್.
ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷೆ ಕೂಡ ಆದೆ.
ಹೌದಾ? ನೋಡಿ, ನಮ್ಗೆ ಇದು ಗೊತ್ತೇ Congratulation.
ಹ್ಞೂ ಐದು ವರ್ಷ Thank you. ಐದು ವರ್ಷ ನಾನು ರಾಜ ಒಂದು ಟ್ವೆಂಟಿ ಮಂತ್ಸ್ ನಾನು ಉಪಾಧ್ಯಕ್ಷ ಆಗಿದ್ದೆ.
ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದೆ.
ಐದು ವರ್ಷ ನಾನು ರಾಜಕೀಯ ಜೀವನ, ರಾಜಕೀಯ ಕ್ಷೇತ್ರದಲ್ಲೂ ಕೂಡ ನಾನು ಸ್ವಲ್ಪ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಕ್ತು. ಆ ಸಂದರ್ಭದಲ್ಲಿ ನನಗೆ ಪಿ ಎಚ್ ಡಿ ಮಾಡೋದಕ್ಕೆ ಒಂದು ಮೊದಲಿಂದಲೂ ನನಗೆ ತುಂಬ ಓದಬೇಕು ಅನ್ನೋದಿತ್ತು.
ಆಸಕ್ತಿ ಇತ್ತು.
ಪಿ ಎಚ್ ಡಿ ಅಷ್ಟು ಸುಲಭಕ್ಕೆ ನಮಗೆಲ್ಲ ಸಿಗೋದಲ್ಲ, ಅಲ್ಲಿ ಎಂಟ್ರೆನ್ಸು ಅದು ಇದೆಲ್ಲ ಇರುತ್ತೆ.
ಹ್ಮ್.
ಸೊ ಆ ಟೈಮಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ ಬರೆದೆ ಕನ್ನಡ ಯೂನಿವರ್ಸಿಟಿ ಹಂಪಿ ಹಂಪಿಗೆ ಹಂಪಿಗೆ ಅಲ್ಲಿ ಆಯಿತು, ನಂದು ಸೀಟು ಕೂಡ ಕನ್ಫರ್ಮ್ ಆಯಿತು, ನನಗೆ ಎಲ್ಲ ಅವಕಾಶ ಸಿಕ್ತು.
ಹಂಪಿ ಯೂನಿವರ್ಸಿಟಿನಲ್ಲಿ.
ಆ ಟೈಮಲ್ಲಿ ನೆಟ್ಟು ಕೂಡ ಪಾಸ್ ಮಾಡಿಕೊಂಡೆ ನಾನು.
ಹ್ಮ್.
ಸೊ ಆಗ ನನಗೆ ಸಿಕ್ಕಿದ್ದ ಗುರುಗಳು ಡಾಕ್ಟರ್ ಹೀಚಿ ಬೋರ್ಲಿಂಗಯ್ಯ ಅಂತ.
ಹ್ಮ್.
ಅವರು ಹಂಪಿ ಯೂನಿವರ್ಸಿಟಿ ಕುಲಪತಿಗಳಾಗಿದ್ದರು ಆ ಸಂದರ್ಭದಲ್ಲಿ.
ಓ,
ಅವರ ಶಿಷ್ಯಾಗಿ ನಾನಲ್ಲಿ ಸೇರಿಕೊಂಡೆ. ಬುಡಕಟ್ಟು ಸಮುದಾಯಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ನನಗೊಂದು ಅವಕಾಶ ನನಗೆ ಅಲ್ಲಿ ಸಿಕ್ಕಿತು, ಅವರ ಬದುಕಿನ ಬಗ್ಗೆ.
ಸಿಕ್ಕಿತ್ತು.
ಯಾಕೆಂದರೆ ಕೊಡಗು ಬುಡಕಟ್ಟುಗಳ ಪ್ರದೇಶ.
ಅಂದ್ರೆ ನೀವು ತಳಮಟ್ಟದಲ್ಲಿ ಅದೇ ಬ್ಯಾಕ್ಗ್ರೌಂಡಿಂದ ಬಂದವರಾಗಿರೋದ್ರಿಂದ ನಿಮ್ಗದು ತುಂಬ ಈಸಿನೂ ಕೂಡ ಆಯಿತು.
ಹ್ಮ್ ಬುಡಕಟ್ಟುಗಳ ಜೊತೆಗೆ ಬೆಳೆದಿದ್ದು ನಾನು.
ಹ್ಮ್.
ನಮ್ಮದು ಏರಿಯಾ ಕೂಡ tribal area.
Tribal area.
So sir ಕೂಡ ಒಂದು ಟಾಪಿಕ್ಕು ಕೊಡಗಿನ ಬುಡಕಟ್ಟುಗಳ ಮೌಖಿಕ ಸಾಹಿತ್ಯ ಅನ್ನೋ ವಿಚಾರದ ಬಗ್ಗೆ ನಾನು ಅಧ್ಯಯನ ಮಾಡಿದೆ.
ಹ್ಮ್.
ನನಗೆ ಅಲ್ಲಿ ಕೋ ಗೈಡ್ ಆಗಿದ್ದವರು ಡಾಕ್ಟರ್ ಎ ಎಸ್ ಪ್ರಭಾಕರ್ ಅಂತ, ಕನ್ನಡ ಬುಡಕಟ್ಟು ಅಧ್ಯಯನ ವಿಭಾಗದವರು.
ಓಕೆ.
ಬಿಕ ನನಗೆ ಒಂದು ಬದುಕಿನಲ್ಲಿ ಒಂದು ಸಮಾಜವನ್ನು ಒಂದು ಹೊಸ ರೀತಿಯಲ್ಲಿ ನೋಡೋದಕ್ಕೆ ನನಗೆ ತೋ ತೋರಿಸ್ಕೊಟ್ಟಿದ್ದೆ ನನಗೆ ಕನ್ನಡ ಯೂನಿವರ್ಸಿಟಿ ಅಂತ ಹೇಳ್ಬೋದು.
ಹ್ಮ್.
ನನಗೆ ಅದು ನಾನು ಯಾವತ್ತೂ ಚಿರಋಣಿ ನನ್ನ ಯೂನಿವರ್ಸಿಟಿಗೆ ಮತ್ತು ನನಗೆ ಸಿಕ್ಕಿದಂಥ ಗುರುಗಳಿಗೂ ಕೂಡ. ಸೊ ಅನಂತರದಲ್ಲಿ ಮೇಡಮ್ ನಾನು ಬಿ ಡಾಕ್ ಡಾಕ್ಟ್ರೇಟ್ ಮಾಡ್ತಿರೋ ಸಂದರ್ಭದಲ್ಲೇ ಜನಪರ ಹೋರಾಟಗಳಲ್ಲಿ ನಾನು ಭಾಗವಹಿಸೋದಕ್ಕೆ ಅನುಕೂಲ ಆಯಿತು.
ಹ್ಮ್.
ನಿಮಗೆಲ್ಲ ಗೊತ್ತಿರುವ ಹಾಗೆ ಕೊಡಗಿನಲ್ಲಿ ಒಂದು ದೊಡ್ಡ ಭೂಮಿ ಹೋರಾಟ ನಡೀತು ಎರಡು ಸಾವಿರದ ಹದಿನಾರರಲ್ಲಿ, ದಿಡ್ಡಳ್ಳಿ ಹೋರಾಟ ಅಂತ.
ಹೌದು. ಹ್ಮ್.
ಆ ದಿಡ್ಡಳ್ಳಿ ಹೋರಾಟದಲ್ಲಿ ಯಾಕೆಂದರೆ ನಾನು ಕೊಡಗಿನೆಲ್ಲ ಎಲ್ ಕೊಡಗಿನ ಎಲ್ಲ ಬುಡಕಟ್ಟು ಸಮುದಾಯಗಳು ಮ್ಯಾಕ್ಸಿಮಮ್ಮು ಭೂರಹಿತರವರು.
ಹ್ಮ್.
ಕಾಡಿಂದ ಏನು ಏನು ಅರಣ್ಯ ಇದು ಕಾಯ್ದೆಗಳು ಜಾರಿಗೆ ಬಂತು, ಫಾರೆಸ್ಟ್ ಆ್ಯಕ್ಟ್ಗಳು ಬಂದಾಗ ಹ್ಮ್ ಹೌದು, ಅರಣ್ಯ ಕಾಯ್ದೆಗಳು ಜಾ ಜಾರಿಗೆ ಬಂತಲ್ಲ, ಆಗ ಎಲ್ಲ ಈಗ ರಾಷ್ಟ್ರೀಯ ಇಲ್ಲ ಮೇಡಮ್, ಇದು ಬೇರೆ ಥರ ರಾಷ್ಟ್ರೀಯ ಉದ್ಯಾನವನ ಅಂತ ಘೋಷಣೆ ಮಾಡಿದ್ರು ನಾಗರಹೊಳೆಯನ್ನ.
ಭೂ ಒಡೆತನದ ಬಗ್ಗೆ ನೀವು ಕೆಲಸ ಮಾಡಿದಂಥ. ಉಳುವವರೇ ಭೂಮಿಯ ಒಡೆಯ. ಹ್ಮ್. ಹ್ಮ್.
ಆ ಸಂದರ್ಭದಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಆ ಕಾಡಿಂದ ಎಲ್ಲ ಆದಿವಾಸಿ ಸಮುದಾಯಗಳನ್ನ ಹೊರಗಡೆ ಹಾಕ್ತಾ ಬಂದ್ರು.
ಹ್ಮ್.
ಆಗ ಅಸಂಖ್ಯಾತ ಸಮುದಾಯಗಳ ಅಸಂಖ್ಯಾತ ಸಂಖ್ಯೆಯಲ್ಲಿ ಈ ಸಮುದಾಯಗಳು ನಿರ್ಗತಿಕರಾಗಿ ಈ ಕಡೆ ಒಂದು ಸ್ವಂತ ಆ ನೆಲೆ ಇಲ್ಲದಂತಹ ಪರಿಸ್ಥಿತಿ.
ಇರ್ಬೇಕು. ಸೂರಿಂದಂತೆ ನೆಲೆ ಇಲ್ಲದೆ ಇದು ಮಾಡಿದ್ರು.
ಯಾಕೆಂದ್ರೆ ತನ್ನ ಮನೆಯಿಂದ ತನ್ನ ಹೊರಗಡೆ ಹಾಕಿದಾಗ ತನ್ನ ಪರಿಸ್ ಹ್ಮ್ ಹೊರಗಡೆ ಬರ್ಬೇಕಾಯ್ತು.
ಇಡೀ ಕುಟುಂಬ ಸಮೇತ ಅವ್ರು ಆಚೆ ಬರ್ಬೇಕಾದಂತ ಪರಿಸ್ಥಿತಿ ಬಂತು.
ಯಾಕೆಂದ್ರೆ ಯಾರಿಗೇ ಆಗ್ಲಿ ತನ್ನ ಹುಟ್ಟಿದ ಭೂಮಿ, ಯಾಕೆಂದ್ರೆ ಬುಡಕಟ್ಟು ಸಮುದಾಯಗಳಿಗೆ ತನ್ನ ಭೂಮಿ ಬಗ್ಗೆ, ತನ್ನ ನೆಲೆ ಬಗ್ಗೆ ಒಂದು ವಿಶಿಷ್ಟವಾದ ಕಲ್ಪನೆ ಕಲ್ಪನೆ ಇರುತ್ತೆ.
ಹ್ಮ್. ಅಟ್ಯಾಚ್ಮೆಂಟ್ ಇರುತ್ತೆ. ಹೌದು.
ತನ್ನ ದೈವಗಳಿರ್ತವೆ, ತನ್ನ ಹುಟ್ಟು ಬೆಳೆದಂತಹ ಜಾಗ, ತನ್ನ ಹಿರಿಯರ್ನ ಹಿರಿಯರ್ನಿದ್ದಂತಹ ಜಾಗ ಒಂದು ವಿಶೇಷವಾದ ಕಲ್ಪನೆ. ಅವ್ರ ಜಮ್ಮ ಕಲ್ಪನೆ ಇದೆ, ಜಮ್ಮ ದೈವಗಳು, ಗಡಿ ದೈವಗಳು, ಇವನ್ನೆಲ್ಲ ಬಿಟ್ಟು ಹೊರಗಡೆ ಬಂದಾಗ ಅವರು ಸಂಪೂರ್ಣವಾಗಿ ನಿರ್ಗತಿಕರಾಗಿ ಹೋಗ್ತಾರೆ.
ಹ್ಮ್.
ಅಂತಹ ಸಮುದಾಯಗಳು ಅಸಂಖ್ಯಾತ ಸಂಖ್ಯೆಯಲ್ಲಿ ಇವತ್ತಿಗೂ ಕೂಡ ಇದ್ದಾರೆ. ಅಂತಹ ಒಂದು ಆ ಅಂತಹ ಸಮುದಾಯಗಳು ಭೂಮಿಗಾಗಿ ನಡೆಸಿದಂತಹ ಹೋರಾಟ ಅದು ಅವರದ್ದೇ ಇನಿಷಿಯೇಟಿವ್, ಅವರೇ ಮುಂದಾಳತ್ವದಲ್ಲಿ ಮಾಡಿರುವಂಥದ್ದು.
ಹ್ಮ್.
ನಾವು ಜೊತೆ ಹೋಗಿ ನಿಂತ್ಕೊಂಡ್ವಿ ಅಷ್ಟೇ. ಇವತ್ತು ಅದ್ರ ಪ್ರತಿಫಲವಾಗಿ ಸುಮಾರು ಆರುನೂರಕ್ಕೂ ಹೆಚ್ಚು ಜನಗಳಿಗೆ ಮನೆಗಳು.
ಇವಾಗ ನಿಮ್ಮ ಸಂಸ್ಥೆ ಮೂಲಕ ಏನೆಲ್ಲ ಕೆಲಸ ಮಾಡ್ತಾ ಇದ್ದೀರಾ?
ನಾವು ಈ ಆದಿವಾಸಿ ಸಮುದಾಯಗಳು ಮತ್ತು ಕೃಷಿ ತೋಟದಲ್ಲಿ, ಕಾಫಿ ತೋಟದಲ್ಲಿ ಮಕ್ಕಳಿಗೋಸ್ಕರ ಹೆಲ್ತ್ ಮತ್ತು ಎಜು ಎಜುಕೇಷನ್ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ.
ಕೂಲಿ ಕಾರ್ಮಿಕರ ಬಗ್ಗೆ.
ಹೆಣ್ಣು ಮಕ್ಕಳು ಸ್ವಾವಲಂಬಿಗಳಾಗಿ ಬದುಕುವುದಕ್ಕೋಸ್ಕರ ಅವ್ರಿಗೆ ಬೇಕಾದಂತಹ ಒಂದಷ್ಟು ಕೌಶಲ್ಯ ತರಬೇತಿಗಳನ್ನು ಕೊಡುವಂಥದ್ದು, ಆ ನಿಟ್ಟಿನಲ್ಲಿ ಯೋಚನೆ ಮಾಡ್ತಿದ್ದೀವಿ. ಮತ್ತು ಮುಖ್ಯವಾಗಿ ರಾಸಾಯನಿಕ ಮುಕ್ತ ಕೃಷಿ ಪದ್ಧತಿಯನ್ನು ನಾವು ಜನಗಳಿಗೆ ಪರಿಚಯ ಮಾಡಿಕೊಡ್ಬೇಕು ಅನ್ನೋದಂಥದ್ದು. ಅಂದರೆ ಇವತ್ತು ಕೃಷಿಗೆ ಹೆಚ್ಚು ಸಹ ಹೌದು ಹೌದು ಸಹಜ ಕೃಷಿ, ನೈಸರ್ಗಿಕ ಕೃಷಿ ಅಂತ ಅಂತ ಎಲ್ಲ ಬೇರೆ ಬೇರೆ ಹೆಸರಿನಿಂದ ನಾವು ಕರಿತೀವಿ.
ಅಂದರೆ ಸಹಜ ಕೃಷಿ ಪದ್ಧತಿ ಮಾಡ್ತಿದ್ದೀರಾ?
ಈ ಕೃಷಿ ಪದ್ಧತಿಯ ಮೂಲಕ ಅದರಲ್ಲೂ ಕೂಡ ಆದಿವಾಸಿ ಸಮುದಾಯಗಳಲ್ಲಿ ಪಾರಂಪರಿಕವಾಗಿ ಒಂದು ಕೃಷಿಯ ಸಂಬಂಧಪಟ್ಟ ಹಾಗೆ ಒಂದು ಜ್ಞಾನ ಇದೆ.
ಹಾಂ,
ಅವರು ಯಾವ ಸಂದರ್ಭದಲ್ಲಿ ಬೆಳೆ ಬಿತ್ತಬೇಕು, ಯಾವ ಸಂದರ್ಭದಲ್ಲಿ ಕಟ ಸಾಂಪ್ರದಾಯಿಕ ಕೃಷಿ ಪದ್ಧತಿ ಅದನ್ನ ಮತ್ತೆ ಅವ್ರಿಗೆ ಜ್ಞಾಪಿಸೋಂಥದ್ದು.
ಸಾಂಪ್ರದಾಯಿಕ ಕೃಷಿ,
ಈಗ ಯಾರೋ ಹಿರಿಯರು ಮಾಡ್ತಾ ಬಂದಿರ್ತಾರೆ, ಕಿರಿಯರಿಗೆ ಅದು ಇರಲ್ಲ. ಆ ಹಿರಿಯರ ಜೊತೆ ಕೂತು ಅದನ್ನ ಮತ್ತೆ
ನಮ್ಮ ಪೂರ್ವಜರು ನಡ್ಸ್ಕೊ ಬಂದಂಥ ಕೃಷಿ ಪದ್ಧತಿನ ಮತ್ತೆ ಮರುಬಳಕೆ ಮಾಡಿ ದೇಸಿ ಪದ್ಧತಿನಲ್ಲಿ ನಾವು ಬೆಳೆಯೋದಕ್ಕೆ ಸಪೋರ್ಟ್ ಕೊಡುವಂಥದ್ದು.
ಹ್ಮ್ ಹಾ ಹೌದು ಹೌದು ನಾವು ಸಪೋರ್ಟ್ ಮಾಡ್ತೀವಿ ನಾವು.
ಮೇಡಮ್, ನಿಮಗೆ ಸಹಜ ಕೃಷಿನ ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು? ಅಥವಾ ಆ ಕ್ಷೇತ್ರದಲ್ಲಿ ನೀವು ಯಾಕೆ ಕೆಲಸ ಮಾಡಬೇಕು ಅನ್ನಿಸ್ತು?
ಹ್ಮ್ ನಾನು ಇದು ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು, ರೈತ ನಾಯಕರು, ರೈತ ಸಂಘವನ್ನು ಕಟ್ಟಿ ಬೆಳೆಸಿದಂತಹ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಒಂದು ಸಂಸ್ಥೆ ಇದೆ ಕ ಚಾಮರಾಜನಗರದಲ್ಲಿ, ಅಮೃತ ಭೂಮಿಯಲ್ಲಿ ನಾನು ಕೆಲಸಕ್ಕೆ ಸೇರಿಕೊಂಡೆ ಅಡ್ಮಿನ್ ಆಗಿ.
ಹ್ಮ್, ಹೌದು, ಅಮೃತ ಭೂಮಿ. ಹ್ಮ್,
ಸುಮಾರು ಒಂದು ಒಂದೂವರೆ ವರ್ಷ ನಾನು ಕೆಲಸ ಮಾಡಿದ್ದೀನಿ. ಸೊ ಅಲ್ಲಿ ಇವೆಲ್ಲ ನನಗೆ ಪರಿಚಯ ಆಗಿದ್ದು. ನನಗೆ ಕೃಷಿ ಬಗ್ಗೆ ಮೊದಲಿಂದನೂ ಕೂಡ ಆಸಕ್ತಿ ಇತ್ತು. ನಾವು ಕೃಷಿ ರ ಭೂ ಹೌದು, ನಾವು ಭೂರಹಿತರು, ನಮ್ಗೆ ಕೃಷಿ ಭೂಮಿ ಇಲ್ಲ.
ಅಂದರೆ ಒಲವಿತ್ತು ನಿಮಗೆ ಕೃಷಿ ಬಗ್ಗೆ? ಹಾಂ,
ಆದ್ರೆ ಕೃಷಿ ಮಾಡಬೇಕು ಅನ್ನೋದು ತುಂಬಾ ಆಸೆ ನಮಗೆ.
ಆಸಕ್ತಿ.
ಸೊ ಅದಕ್ಕೋಸ್ಕರ ನಾನು ಅಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡೆ. ಎಲ್ಲಾನು ಇದು ಸರ್ಕಾರಿ ಕಾನೂನುಗಳು ಏನು ಹೇಳುತ್ತವೆ, ಕಾಯ್ದೆಗಳು ಏನು ಹೇಳ್ತವೆ ಕೃಷಿಗೆ ಸಂ ಕೃಷಿಗೆ ಸಂಬಂಧಪಟ್ಟಾಗೆ, ಇದನ್ನೆಲ್ಲನೂ ಕೂಡ ನನಗೆ ಅಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಯಿತು.
ಹ್ಮ್,
ಮತ್ತು ಇದು ಎಷ್ಟು ಎಷ್ಟು ಮುಖ್ಯ ಇವತ್ತಿನ ದಿನಗಳಲ್ಲಿ ಈ ಕೃಷಿ ಸಹ
ಕೃಷಿ ಪ್ರಾಧಾನ್ಯತೆ ಇದೆ ಅನ್ನುವಂಥದ್ದು ಅರಿವಾಯಿತು.
ಯುವಕರು ಹೆಚ್ಚೆಚ್ಚು ಈ ಕ್ಷೇತ್ರಕ್ಕೆ ಬರಬೇಕು.
ಹ.
ಆದ್ರೆ ಸ್ವ ಅವ್ರ ಬದುಕನ್ನು ಕಟ್ಕೊಳ್ಳೋಂಥದ್ದಾಗಬೇಕು. ಕೃಷಿಗೆ ಬಂದು ಅಲ್ಲಿಂದ ವಿಮುಖರಾಗಬಾರ್ದು, ಅಯ್ಯೋ ಇದು ಆಗಲ್ಲ ಅನ್ನೋದು ಆ ಮಾಡ್ ಮಾಡಬಾರ್ದು.
ನಿರಾಸೆ ಒತ್ತಿ ಹೋಗ್ಬಾರ್ದು. ಮೇಡಮ್, ನಿಮಗೆ ಜಮೀನು ಎಷ್ಟಿದೆ?
ಇಲ್ಲ, ನಾವು ಭೂರಹಿತರು, ನಾವು ಭೂರಹಿತರು, ಈಗಲೂ ಭೂರಹಿತರೆ ನಾವು.
ಭೂರಹಿತರೆ, ಈಗಲೂ ಭೂರಹಿತರೆ. ಮತ್ತೆ ಬೇರೆಯವ್ರದ್ದು ಏನಾದ್ರು ಜಮೀನು ಮಾಡ್ಕೊಂಡು ಅದ್ರಲ್ಲಿ ಮಾಡ್ತಿದ್ದೀರಾ?
ಹ್ಮ್ ಈಗ ನಾವೇನ್ ಮಾಡ್ತಾ ಇದೀವಿ, ಒಂದಷ್ಟು ಬುಡಕಟ್ಟು ಸಮುದಾಯಗಳು ಯಾರು ಕೃಷಿ ಮಾಡ್ತಾ ಇದ್ದಾವೆ ಅವ್ರಿಗೆ ಹೋಗಿ ನಾವು ಅವ್ರ ಹತ್ರ ಪ್ರಾಕ್ಟೀಸ್ ಮಾಡಿಸ್ತಿದೀವಿ.
ಹಾಂ, ಓಕೆ.
ಅವ್ರು ಅದನ್ನ ಮಾಡೋದಕ್ಕೆ ಬೇಕಾದಂತಹ ಒಂದು ತರಬೇತಿಗಳು ಮರಲ್ಸ್ ನಿಂತಿದ್ದೀವಿ.
ಅವ್ರಿಗೆ ಮಾರಲ್ ಸಪೋರ್ಟ್ ಆಗಿ, ಬೆನ್ನೆಲುಬಾಗಿ ನೀವು ಅವ್ರಿಗೆ ಸಪೋರ್ಟ್ ಕೊಡ್ತೀರಾ. ಮತ್ತು ಕೃಷಿಗೆ ಹೆಚ್ಚೆಚ್ಚು ಯುವಕರನ್ನ ಕರ್ಕೊಬರುವಂಥ ನಿಟ್ಟಲ್ಲಿ ನೀವು ಕೆಲಸನ ಸಂಸ್ಥೆ ವತಿಯಿಂದ ಮತ್ತು ವೈಯಕ್ತಿಕವಾಗಿ ಮಾಡ್ತಿದ್ದೀರಾ ಅಂತ.
ಬರೋ ಹೌದು ಮಾಡ್ತಾ ಇದೀವಿ, ತರಬೇತಿಗಳನ್ನ ಕೊಡೋದು.
ಹಾಂ ಮೇಡಮ್, ಈಗ ನನಗೆ ನಾನು ಕೆಲಸ ಮಾಡಿದಾಗೆ ಸ್ವಲ್ಪ ನಾನು ಕೂಡ ಮಹಿಳೆಯರಿಗೆ ತರಬೇತಿ ಕೊಡೋದು ಇದರಲ್ಲಿ ನಾನು ಹೆಚ್ಚು ಒಂದು ಇಪ್ಪತ್ನಾಲ್ಕು ವರ್ಷಗಳಿಂದನೂ ಕೂಡ ಕೆಲಸ ಮಾಡಿದ್ದೀನಿ. ಗ್ರಾಮ ಪಂಚಾಯತಿ ಮೆಂಬರ್ಸ್ಗಳಿಗೆ ಟ್ರೈನಿಂಗ್ ಕೊಡೋದು, ತಳಮಟ್ಟದಲ್ಲಿ ಮಹಿಳೆಯರ ಸ್ವಸಹಾಯ ಸಂಘಗಳು ಇವರಿಗೆ ಟ್ರೈನಿಂಗ್ ಕೊಡೋದು.
ಹ್ಮ್ ಹ್ಮ್
ನನಗೆ ನನಗೆ ಕುತೂಹಲಕ್ಕೆ ನಿಮ್ಮಲ್ಲಿ ಒಂದು ಪ್ರಶ್ನೆ, ನೀವು ರಾಜಕೀಯಕ್ಕೆ ಎಂಟ್ರಿ ಆದಾಗ ನಿಮ್ಮನ್ನು ಸಮಾಜ ಹೇಗೆ ನೋಡ್ತು? ನೀವು ಅಲ್ಲಿ ನಿಮ್ಮ ಉಪಾಧ್ಯಕ್ಷರಾಗಿ ನೀವು ಕೆಲವೊಂದು ನಿಲುವುಗಳನ್ನ ಅಥವಾ ನಿಮ್ಮ ನಿರ್ಧಾರಗಳನ್ನ ತಗೊಳ್ಳೋದಕ್ಕೆ ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಗೆ ಸಪೋರ್ಟ್ ಕೊಡ್ತು, ಅಥವಾ ಅಲ್ಲಿ ನಮ್ಮ ಪೊಲಿಟಿಕಲ್ ಬ್ಯಾಕ್ಗ್ರೌಂಡು ಅಥವಾ ಜಿಲ್ಲಾ ಪಂಚಾಯತಿ ವ್ಯವಸ್ಥೆನಲ್ಲಿ ನಿಮ್ಮ ಇತರೆ ಸದಸ್ಯರುಗಳು ನಿಮಗೆ ಯಾವ ರೀತಿ ಸಹಕಾರ ನೀಡ್ತಾ ಇದ್ರು? ಅದರಲ್ಲಿ ನಿಮಗೆ ವಯಸ್ಸು ಏನಾದ್ರು ಚಿಕ್ಕದು ಮತ್ತು ಕೆಟಗರಿ ಮಹಿಳೆ ಅನ್ನುವಂಥದ್ದನ್ನ ನಮಗೆ ಡಿಗ್ರೇಡ್ ಮಾಡಿ ನೋಡುವಂಥದ್ದು, ನಿರ್ಧಾರಗಳನ್ನ ವೈಯಕ್ತಿಕವಾಗಿ ನೀವು ತಗೊಳ್ಳೋದಕ್ಕೆ ಏನಾದ್ರು ನಿಮ್ಗೆ ಅವಕಾಶ ಇರ್ತದೆ? ಇದ್ರ ಬಗ್ಗೆ ಒಂಚೂರು ನನಗೆ ಮಾಹಿತಿ ಕೊಡಿ.
ಅಂದರೆ ನಾವು ಅಂದರೆ ನೀವೇ ಹೇಳ್ದಂಗೆ ನಮ್ಮ ಒಂದು ಸಾಮಾಜಿಕ ಹಿನ್ನೆಲೆ, ಆರ್ಥಿಕ ಹಿನ್ನೆಲೆ ಇವೆಲ್ಲನೂ ಕೂಡ ಕೆಲಸ ಮಾಡುತ್ತೆ, ಇಲ್ಲ ಅಂತಿಲ್ಲ. ಮತ್ತು ಲಿಂಗದ ಆಧಾರದ ಮೇಲೂ ಕೂಡ ಒಂದಷ್ಟು ತಾರತಮ್ಯಗಳು ಇದ್ದೇ ಇರುತ್ತೆ.
ಅದನ್ನ
ಯಾವತ್ತೂ ಪುರುಷ ಪ್ರಧಾನ ಸಮಾಜ ನಮ್ಮದು, ಮೇಲ್ ಡಾಮಿನೇಷನ್ ಇದ್ದೇ ಇರುತ್ತೆ. ಜೊತೆಗೆ ನಮ್ಮ ಆರ್ಥಿಕ ಸ್ಥಿತಿಗತಿಗಳು ಕೂಡ ಕಾರಣ ಆಗುತ್ತೆ. ಮತ್ತು ನಮ್ಮ ಸಮುದಾಯ ಕೂಡ ತುಂಬ ರೆಕಗ್ನೈಸ್ಡ್, ತುಂಬ ಹಿಂದುಳಿದ ಜ ಸಮುದಾಯಕ್ಕೆ ಕೇ ಸೇರಿದ್ದು, ಅದು ಕೂಡ ಎಲ್ಲೋ ಇರುತ್ತೆ. ಬಟ್ ಆದರೆ ಒಂದು ನಾನು ಹೇಳಬೇಕು ಅಂದರೆ ಕೊಡಗಿನಲ್ಲಿ ಕ್ಯಾಸ್ಟು ಅಷ್ಟೊಂದು ಮುನ್ನೆಲೆಗೆ ಬರಲ್ಲ.
ಹ್ಞೂ ಜಾತಿ ಪದ್ಧತಿ ಹೆಚ್ಚು ಪ್ರಚಲಿತ ಇಲ್ಲ.
ಅಲ್ಲಿ ಜಾತಿ ಅಷ್ಟು ಹ್ಮ್ ಅಷ್ಟು ಮುನ್ನೆಲೆಗಿಲ್ಲ. ಇದೆ, ಇಲ್ಲ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅಂತ ನಾನು ಹೇಳಲ್ಲ, ಬಟ್ ಅಷ್ಟೊಂದು ಮುನ್ನೆಲೆಲಿಲ್ಲ.
ಹ್ಮ್
ಆದರೆ ಕ್ಲಾಸ್ ತುಂಬ ಇದೆ, ವರ್ಗ ವ್ಯವ ಸಂಘರ್ಷಗಳು ತುಂಬ ಇದ್ದಾವೆ ಕೊಡಗಿನಲ್ಲಿ.
ಹ್ಮ್ ಹ್ಮ್
ಆ ವರ್ಗ ಸಂಘರ್ಷ ನನ್ನ ಮೇಲೂ ಕೂಡ ಪರಿಣಾಮ ಬಿದ್ದಿರ್ಬೋದು, ಬಿದ್ದಿದೆ ಕೂಡ.
ಹ್ಮ್
ಮೋಸ್ಟ್ಲಿ ನಾನು ಸಾಮಾಜಿಕ ಹೋರಾಟಗಾರ್ತಿ ಆಗೋದಕ್ಕೆ ಅದು ಕೂಡ ಕಾರಣ ಆಗಿದ್ದಿರ್ಬೋದು.
ಕಾರಣ
ನಾ ವರ್ಗ ಸಂಘರ್ಷಗಳು, ಉಳ್ಳವರು ಮತ್ತು ಇಲ್ಲದಿರುವವರ ನಡುವೆ ನಡೀತಿರುವಂತಹ ಹೋರಾಟಗಳು, ತಾರತಮ್ಯಗಳು, ಇದು ನ ತುಂಬ ನನ್ನ ಮೇಲೂ ಕೂಡ ಪ್ರಭಾವ ಬೀರಿತ್ತು.
ಇದರ ನಡುವೆ ತಾರತಮ್ಯ ಇದ್ದೇ ಇರುತ್ತೆ. ನೀವು ನಿರ್ಧಾರಗಳ ತಕೊಳ್ಳೋದಕ್ಕೆ ಅಲ್ಲಿ ನಿಮ್ಗೆ ಅವಕಾಶಗಳಿರ್ತೈತಾ?
ಆದರೆ ನನ್ನ ಎಜುಕೇಷನ್ ನನ್ನನ್ನು ತುಂಬ ಮ ಅದಕ್ಕೆ ಡಾಕ್ಟರ್ ಅಂಬೇಡ್ಕರ್ ಹೇಳ್ತಾರೆ ನೋಡಿ, ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ.
ಸಪೋರ್ಟ್ ಕೊಡ್ತು,
ಅವ್ರು ಯಾವಾಗಲೂ ಆ ಒಂದು ಈ ಪದಗಳಿಗೆ ಆ ಒಂದು ತುಂಬ ವಿಶೇಷವಾದ ಪ್ರಾತಿನಿಧ್ಯತೆ ಕೊಟ್ಟಿದ್ದಾರೆ.
ವಿಶೇಷ ಆದ್ಯತೆ.
ಅಂದರೆ ಶಿಕ್ಷಣ ಮನುಷ್ಯನಿಗೆ ಬೇಕು, ಅದು ಮನುಷ್ಯನಿಗೆ ಆತ್ಮವಿಶ್ವಾಸ ಕೊಡುತ್ತೆ, ಧೈರ್ಯ ಕೊಡುತ್ತೆ, ಸ್ವಾಭಿಮಾನವನ್ನು ಕಲಿಸುತ್ತೆ. ಮೋಸ್ಟ್ಲಿ ಆ ಶಿಕ್ಷಣ ನನ್ನ ಜೊತೆ ಇದ್ದಿದ್ದಕ್ಕೆ ಏನೋ ನಾನು ಎಲ್ಲೂ ಕೂಡ ನನ್ಗೆ ಆ ಹಿಂಜರಿಕೆ ಆಗಲಿ, ತುಂಬ ನನ್ನನ್ನು ನಾನು ಸಪ್ರೆಸ್ ಮಾಡ್ಕೊಂಡು ನಾನು ಎಲ್ಲೂ ಇರಲಿಲ್ಲ.
ಯಾವುದೇ ಸಮಸ್ಯೆಗಳು ಹೆಚ್ಚಾಗ್ಲಿಲ್ಲ.
ಬೋಲ್ಡ್ ಆಗಿರ್ತಾ ಇದ್ದೆ. ನಾನೊಂದು ಡಿಸಿಷನ್ ತಗೊಳ್ಬೇಕಾದ್ರೂ ಕೂಡ, ನಾನು ಏನೇ ಡಿಸಿಷನ್ ತಗೊಂಡ್ರು ಕೂಡ ಮನೆಯಿಂದ ಸಪೋರ್ಟ್ ಇತ್ತು, ಮನೆಯಿಂದ ತುಂಬ ಸಪೋರ್ಟ್ ಇತ್ತು.
ವೈಯಕ್ತಿಕವಾಗಿ ನೀವು ಮಾಡ್ತಾ ಇದ್ರಿ. ಹ್ಮ್
ಮತ್ತು ಆ ಸಿಚುವೇಶನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನನಗೆ ನನ್ನ ವಿದ್ಯಾಭ್ಯಾಸ ನನ್ಗೆ ತುಂಬ ಸಪೋರ್ಟ್ ಕೊಡ್ತು. ಸೊ ಆದ್ರಿಂದ ನಾನಲ್ಲಿ ನಿಜವಾಗ್ಲೂ ಇಲ್ಲ ಇಲ್ಲ ನಾನು ಅದನ್ನ ನಿಭಾಯಿಸಿದ್ದೀನಿ.
ಯಾವುದೇ ಅಡೆತಡೆಗಳು ಹೆಚ್ಚು ಬರಲಿಲ್ಲ. ಮೇಡಮ್, ಮತ್ತೊಂದು, ಇವಾಗ ನೀವು ಆ, ನೀವಲ್ಲಿ ಉಪಾಧ್ಯಕ್ಷರು ಸದಸ್ಯಳಾಗಿ ಐದು ವರ್ಷಗಳ ಕಾಲ ಜಿಲ್ಲಾ ಪಂಚಾಯತಿನಲ್ಲಿ ನಿಮ್ಮ ಪ್ರಾತಿನಿಧ್ಯನ ಅಲ್ಲಿ ನೆಲೆ ಊರಿಸ್ಬೇಕಾದ್ರೆ ನಿಮಗೂ ಇತರ ಸದಸ್ಯರಿಗೂ ಇದ್ದಂಥ ವ್ಯತ್ಯಾಸ ಏನಾದ್ರು ನೀವು ಕಂಡ್ಕೊಂಡ್ರ? ಅಲ್ಲಿ ಏನಾದ್ರು ಹೋಲಿಕೆಗಳು ಅಥವಾ ನಿಮಗೂ ಅವ್ರಿಗಿದ್ದಂಥ ಗ್ಯಾಪ್ ಹೇಗಿತ್ತು? ಈಗ ಜನ ಈಗ ನಿಮ್ಮ ಥರನೇ ಅವರು ಬೋಲ್ಡ್ ಆಗಿರ್ತಾ ಇದ್ರಾ? ಅವ್ರಿಗೂ ಅಷ್ಟೇ ಪ್ರಾಧಾನ್ಯತೆಯನ್ನ ಜನರು ಕೊಡ್ತಾ ಇದ್ರಾ? ಆ ಸಮಾಜ ಇರ್ಬೋದು ಅಥವಾ ವ್ಯವಸ್ಥೆ ಒಳಗಡೆ ಇರ್ಬೋದು, ಅಲ್ಲಿ ಹೇಗಿತ್ತು? ಇತರ ಮಹಿಳೆಯರನ್ನ ನೋಡಿದಾಗ ನಿಮ್ಗೂ ಅವ್ರಿಗೂ ವ್ಯತ್ಯಾಸ ಹೇಗಿತ್ತು?
ಮೇಡಮ್, ಅದು ಇಂಡಿವಿಜುವಾಲಿಟಿ ಮೇಡಮ್. ಅವರ ಪ್ರತಿಯೊಬ್ಬರದ್ದು ವ್ಯಕ್ತಿತ್ವಗಳು, ಪ್ರತಿಯೊಬ್ಬರದ್ದು ಅದು ಭಿನ್ನವಾಗಿ ಭಿನ್ನವಾಗಿರುತ್ತೆ.
ಡಿಪೆಂಡ್ ಆಗಿರುತ್ತೆ.
ಕೆಲವರು ತುಂಬ ಬೋಲ್ಡಾಗಿ, ನಾನು ಅಂತ ಹೇಳಿ ನನಗಿಂತ ತುಂಬ ಚೆನ್ನಾಗಿ ಬೋಲ್ಡಾಗಿ ಬಂದು ಕೆಲಸ ಮಾಡಿರೋರು ಇದ್ದಾರೆ.
ಇದ್ದಂಥವ್ರು ಇದ್ರು,
ಕೆಲವರೆಲ್ಲ ಏನೋ ಒಂದು ಅವಕಾಶ ಸಿಕ್ಕಿದೆ ಬಂದು ಇದ್ದೀವಿ ಅಂತ ಅವ್ರವ್ರ ಕ್ಷೇತ್ರಕ್ಕೆ ನ್ಯಾಯ ಸಲ್ಸ ಸಲ್ಸ ಸಲ್ಲಿಸಿದ್ದಾರೆ, ಇಲ್ಲ ಅಂತ ಇಲ್ಲ. ಎಲ್ಲರೂ ಪ್ರತಿಯೊಬ್ಬರು ತಮ್ಮ ಕ್ಷೇತ್ರಕ್ಕೆ ಏನು ಕೊಡಬೇಕು ಕೊಡುಗೆನ ಅನುಸಾರ ಖಂಡಿತ ಮಾಡಿದ್ದಾರೆ.
ಅವ್ರ ಶಕ್ತಿ ಅನುಸಾರ ಮಾಡಿದ್ದಾರೆ.
ಬಟ್ ಅದು ವೈಯಕ್ತಿಕ ಭಿನ್ನ ಭಿನ್ನತೆಗಳಿದ್ದೇ ಇರ್ತವೆ.
ಹ್ಮ್ ನಿಮ್ಮ ಮುಂದಿನ ಫ್ಯೂಚರ್ ಪ್ಲಾನ್ಸ್ ಏನಿದೆ ಮೇಡಮ್? ಭವಿಷ್ಯದ ಯೋಜನೆಗಳು ಹೇಗಿದೆ? ಹೇಗೆ ಕೆಲಸ ಮಾಡಬೇಕು ಅಂತಿದ್ದೀರಾ?
ಹಾಂ
ಮತ್ತು ಮುಂದೆ ಏನಾದ್ರು ಅಚೀವ್ಮೆಂಟ್ಗಳು ಮಾಡಬೇಕು ಅಂತಿದ್ದೀರಾ?
ಹಾಂ ಮೇಡಮ್, ನಾನು ಈಗ ನನ್ನ ಸಂಸ್ಥೆನ ಒಂದು ಒಂದು ದೊಡ್ಡ ಮಟ್ಟದಲ್ಲಿ ನಾನು ಕಟ್ಟಬೇಕು ಅನ್ನೋದಿದೆ. ತುಂಬ ಫ್ಯೂಚರ್ ಗೋಲ್ಸ್ ಇದೆ ನನಗೆ. ಒಂದು ಒಂದು ತರಬೇತಿ ಕೇಂದ್ರ ಮಾಡಬೇಕು, ನಮ್ಮದೇ ಆದ ಒಂದು ಸಂಸ್ಥೆಯ ತರಬೇತಿ ಕೇಂದ್ರಗಳು, ಕೃಷಿಗೆ ಸಂಬಂಧಪಟ್ಟಾಗೆ ತರಬೇತಿ ಕೇಂದ್ರಗಳನ್ನ ಮಾಡಬೇಕು, ಎಲ್ಲ ರೀತಿಯ ಕೃಷಿ ಪದ್ಧತಿಗಳ ಪ್ರಯೋಗಗಳನ್ನು ಅಲ್ಲಿ ಮಾಡಬೇಕು ಅನ್ನುವಂಥದ್ದಿದೆ.
ಹಾಂ. ಅಂದರೆ ಸಹಜ ಕೃಷಿ ಬಗ್ಗೆನೇ? ಹಾಂ.
ಜೊತೆಗೆ
ಅಂದರೆ ಸಮಗ್ರ ಬೇಸಾಯ ಪದ್ಧತಿ ಏನಾದ್ರು ಕನಸಿದೆಯಾ?
ಹಾಂ, ಖಂಡಿತ ಮೇಡಮ್.
ಹ್ಞೂ.
ಈಗ ಪ್ರಪಂಚದಲ್ಲಿ ಬೇರೆ ಬೇರೆ ಕೃಷಿ ಪದ್ಧತಿಗಳಿದ್ದಾವೆ.
ಹಾಂ.
ಅದನ್ನು ನಾವು ಒಂದು ಪ್ರಯೋಗಾತ್ಮಕವಾಗಿ ನಾವು ಮಾಡೋದಕ್ಕೆ ನಾನು ನಮಗೊಂದು ಅವಕಾಶ ಸಿ ಅವಕಾಶ ಸಿಗಬೇಕು ಅಂತ ತುಂಬ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ.
ಹ್ಞೂ.
ಜೊತೆಗೆ ಏನು ಅಂತ ಹೇಳಿದ್ರೆ, ಟ್ರೈಬಲ್ಸ್ ಮುಖ್ಯವಾಗಿ ಆದಿವಾಸಿ ಸಮುದಾಯಗಳ ಕೃಷಿ ಪದ್ಧತಿಗಳನ್ನು ಒಂದು ಅಳವಡಿಸ್ಕೊಂಡು ನಾವು ಅವರ ಇಂಡಿಜಿನಸ್ ನಾಲೆಜ್ ಏನಿದೆ, ಪಾರಂಪರಿಕ ಜ್ಞಾನವನ್ನು ನಾವು ಸಮಾಜಕ್ಕೆ ಮತ್ತೆ ನೆನಪಿಸ್ಕೊಳ್ಳೋ ಮಾ ನೆನಪು ಮಾಡ್ಕೊಳ್ಳೋಂಥ ಕೆಲಸಗಳನ್ನ ನಾವು ಮಾಡ್ಬೇಕು. ತುಂಬ ಜನ ರಿಸೋರ್ಸ್ ಪರ್ಸನ್ಸ್ ಇದ್ದಾರೆ ಆದಿವಾಸಿ ಸಮುದಾಯಗಳಲ್ಲಿ. ಏನಾಗ್ತಿದೆ, ಒಂದು ಒಂದು ಪರಿಸರಕ್ಕೆ ಸಂಬಂಧಪಟ್ಟಾಗೆ, ಗಿಡ ಗಿಡ ಮರಗಳಿಗೆ ಸಂಬಂಧಪಟ್ಟಾಗೆ ಅವ್ರಿಗಿರುವಂತಹ ಒಂದು ಜ್ಞಾನವೇನಿದೆ ಅದು ಅವ್ರ ನಂತರ ಹೊರಟೋಗುತ್ತೆ.
ಹಾಂ.
ಅದನ್ನು ನಾವು ಉಳಿಸ್ಬೇಕು, ಮುಂದಿನ ಪೀಳಿಗೆಗೆ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ.
ಅಂದರೆ ಪೂರ್ವಜರ ಕೃಷಿ ಪದ್ಧತಿಗೆ ಹೊಸ ತಾಂತ್ರಿಕತೆನ ಅಳವಡಿಸಿ ಹಳೇದು ಮತ್ತು ಹೊಸದ್ರಗಳ ಸಮ್ಮಿಲನದಲ್ಲಿ ಸಹಜ ಕೃಷಿನ ಮಾಡಬೇಕು, ಸಮಗ್ರ ಕೃಷಿ ಬೇಸಾಯ ಪದ್ಧತಿನಲ್ಲಿ ಮಾಡಬೇಕು ಅಂತೇಳಿ.
ಖಂಡಿತ. ಹಾಂ, ಮಾಡಿ ಮಾಡಬೇಕು ಅಂತ ಇದೆ ಮೇಡಮ್, ಅದೊಂದಿದೆ. ಮತ್ತು ರಾಜಕೀಯ ಜೀವನದಲ್ಲಿ ನನ್ಗೆ ತುಂಬ ಗೋಲ್ಸ್ ಇದೆ ಗೋಲ್ಸ್ ಇದೆ ನಂದು.
ಮತ್ತೆ ಮುಂದುವರಿಯುವ ಆಸಕ್ತಿ ಇದೆ. ಹಾಂ.
ಮತ್ತು ನಾನಿವಾಗ Rani Chennamma university Belagavi syndicate member ಕೂಡ ಆಗಿದ್ದೀನಿ ನಾನು.
ಓ, Congratulation.
Okay, thank you. ನನ್ನಿಂದ ಸಮಾಜಕ್ಕೆ ಎಷ್ಟಾಗತ್ತೆ ನಾವು ಅದನ್ನು ಕೊಡುಗೆ ಕೊಡಬೇಕು, ಬೇರೆಯವ್ರಿಗೆ ನಾವು ಮಾದರಿ ಆಗಬೇಕು, ಜೊತೆ ಜೊತೆಯಾಗಿ ನಾವೆಲ್ಲ ಮುಂದಕ್ಕೆ ಹೋಗಬೇಕು.
ಏನಾರು. ಹ್ಞೂ.
ಅದು ನನ್ನ ಕಲ್ಪನೆ, ಕನಸು.
ಹಾಂ, ಕಾವೇರಿ ಅವರೇ, ಈಗ ನೀವು ಇಷ್ಟೆಲ್ಲ ಕೆಲಸ ಮಾಡಿರೋದು ಈಗ ನಿಮಗೆ ವಯಸ್ಸಿಗೆ ಮೀರಿದಂಥ ಅಚೀವ್ಮೆಂಟು ನಾನು ನೋಡಿದಾಗೆ ನಾನು ಗಮನಿಸಿದ್ದು. ಇದನ್ನೆಲ್ಲ ನೀವು ಕೆಲಸ ಮಾಡಬೇಕಿದ್ರೆ ಏನಾದ್ರು ಸರ್ಕಾರ ಅಥವಾ ಇಲಾಖೆಗಳು ಏನಾದ್ರು ಗುರು ಗುರುತಿಸಿ ನಿಮಗೆ ಪುರಸ್ಕಾರಗಳನ್ನ ಏನಾರು ಕೊಟ್ಟಿದೆಯಾ?
ಇಲ್ಲ ಮೇಡಮ್, ಆ ಥರದ್ದೇನೂ ಆಗಿಲ್ಲ.
ಇದುವರೆಗೂ ಯಾವುದೂ ಇಲ್ಲ.
ಒಂದು ನಾನು ಟೀಚಿಂಗ್ ಮಾಡ್ತಿದ್ದಾಗ ಕನ್ನಡದ ಬಗ್ಗೆ ಮಕ್ಕಳಿಗೆ ಹೆಚ್ಚು ಜ್ಞಾನವನ್ನು ಒದಗಿಸುವಂಥ ನಿಟ್ಟಿನಲ್ಲಿ ಒಂದಷ್ಟು ಪರೀಕ್ಷೆಗಳನ್ನ ನಾನೇ ಇಂಡಿವಿಜುವಲ್ ಆಗಿ ಒಂದಷ್ಟು ಪರೀಕ್ಷೆಗಳನ್ನ ಮಾಡಿಸೋದು ಕನ್ನಡ ಭಾಷೆಗೆ ಬಗ್ಗೆ.
ಹ್ಞೂ. ಹ್ಞೂ.
ಅದಕ್ಕೆ ಕನ್ನಡ ಸಿರಿ ಅಂತ ಒಂದು ಪ್ರಶಸ್ತಿ ಆವಾಗ ಸಿಕ್ಕಿತ್ತು.
ಹಾಂ.
ಅದಾದಮೇಲೆ ಈಗ ಅಂಬೇಡ್
ವೈಯಕ್ತಿಕವಾಗಿ ನಿಮ್ಮ ಸಾಮಾಜಿಕ ಕಾರ್ಯಗಳು, ಕೃಷಿ ಕ್ಷೇತ್ರದಲ್ಲಿನ ಸಾಧನೆಗಳನ್ನು ಇದುವರೆಗೂ ಇಲಾಖೆಗಳಾಗಲಿ ಬೇರೆ ಸಂಘ ಸಂಸ್ಥೆಗಳು ಗುರುತಿಸಿದ್ದಿಲ್ಲ.
ಇಲ್ಲ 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 ಇಲ್ಲ, ಬೇರೆ ಒಂದು ಸಂಘ ಸಂಸ್ಥೆ ಅಂದ ಅಂಬೇಡ್ಕರ್ ರತ್ನ ಅಂತ ಕೊಡಗಿನ ಮಟ್ಟದಲ್ಲಿ ಒಂದು ಪ್ರಶಸ್ತಿ ಕೊಟ್ಟರು.
ಹಾಂ. ಓಕೆ.
ಅದು ಅವ್ರ ಪ್ರೀತಿಯಿಂದ ಕೊಟ್ಟಿರುವಂಥ ಪ್ರಶಸ್ತಿಗಳು ಅಷ್ಟೇ.
ಓಕೆ ಕಾವೇರಿಯವರೇ, ಇಷ್ಟೊತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಅಮೂಲ್ಯವಾದ ಟೈಮ್ನ ನೀಡಿ ನಿಮ್ಮ ಒಂದಷ್ಟು ಮಾಹಿತಿಗಳನ್ನ ನಮ್ಮ ವೀಕ್ಷಕರಿಗೆ ಮತ್ತು ನನಗೆ ಕೊಟ್ಟಿದ್ದಕ್ಕೆ ತುಂಬ ನಿಮಗೆ ಆಭಾರಿಯಾಗಿದ್ದೀವಿ. ಧನ್ಯವಾದಗಳು. ನಿಮ್ಮ ಮುಂದಿನ ಭವಿಷ್ಯ ಮತ್ತಷ್ಟು ಉಜ್ವಲ ಆಯಿತಾ. ಏನು ಕೆಲವೊಂದು ಇಲಾಖೆಗಳು ನಿಮ್ಮಂಥ ಕಾಯಕ ಯೋಗಿಗಳನ್ನ ಹುಡುಕ್ತಿರ್ತಾರೆ, ಕೆಲವೊಂದು ಅಭಿನಂದನೆಗಳು ಮತ್ತು ಪ್ರಶಸ್ತಿ ಪುರಸ್ಕಾರಗಳನ್ನ ಕೊಡೋದಕ್ಕೆ. ಸೊ ಇಂಥ ಎಲ್ಲ ಪುರಸ್ಕಾರಗಳು ನಿಮಗೆ ಲಭಿಸಲಿ. ಮತ್ತಷ್ಟು ಮಹಿಳೆಯರಿಗೆ ಕೊಡಗು ಜಿಲ್ಲೆ ಮತ್ತು ರಾಜ್ಯದ ಹಲವಾರು ಮಹಿಳೆಯರಿಗೆ ನೀವು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಮಾದರಿಯಾಗಲಿ ಅಂತ ಆಶಿಸ್ತಾ ನಿಮಗೆ ಅಭಿನಂದನೆಗಳು, ಧನ್ಯವಾದಗಳು.
ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ.
Thank you madam, thank you, thank you.
Thank you so much. ನಿಮಗೂ ಒಳ್ಳೇದಾಗಲಿ. ನಿಮ್ಮ ಈ ಒಂದು ಯೂಟ್ಯೂಬ್ ಮೂಲಕ ನೀವು ಹೆಚ್ಚು ಹೆಚ್ಚು ಜನಗಳಿಗೆ ನೀವು ತಲುಪುವಂತ ಆಗಲಿ ಅಂತ ಹೇಳ್ತಾ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಖಂಡಿತ. Thank you madam, thank you.
Thank you. Thank you.
ವೀಕ್ಷಕರೇ ನೋಡಿ, ಇಷ್ಟೊತ್ತು ನಾವು ಕಾವೇರಿಯವರೊಟ್ಟಿಗೆ ಒಂದು ಸಣ್ಣ ಪರಿಚಯ ಕಾರ್ಯಕ್ರಮನ ಮಾಡಿದ್ದು. ಇದು ನನ್ನ ಮೊದಲನೇ ಲೈವ್ ಕಾರ್ಯಕ್ರಮ. ದಯಮಾಡಿ ನನ್ನ ಲೈವ್ ಮಾಡುವ ಪ್ರಕ್ರಿಯೆಯಲ್ಲಿ ಏನಾದ್ರು ಅಡೆತಡೆಗಳಾಗಿದ್ದಲ್ಲಿ ಅಥವಾ ನಮ್ಮಿಂದನೇ ಯಾವ್ದಾದ್ರು ಲೋಪದೋಷಗಳಿದ್ದಲ್ಲಿ ದಯಮಾಡಿ ಕ್ಷಮಿಸಿ. ನಮ್ಮ ಯೂಟ್ಯೂಬ್ ಚಾನಲ್ನ ಪ್ರೋತ್ಸಾಹಿಸಿ, ದಯವಿಟ್ಟು ಬೆನ್ತಟ್ಟಬೇಕು ಅಂತ ಹೇಳ್ತಾ ಹೊಸ ಹೊಸ ಯುವಜನರು ಮತ್ತು ಹೊಸ ಹೊಸ ಸಾಧಕರೊಟ್ಟಿಗೆ ನಾನು ಲೈವ್ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು. ಆನ್ಸರ್ ಆಯ್ತಲ್ಲ.